ವೈರಾಗ್ಯ, ಸದಾಚಾರ, ಪ್ರೇಮ ಅನ್ನುವಂಥ ನಾಲ್ಕು ವಿಷಯಗಳಲ್ಲಿ ಎರಡನ್ನ ಅಧ್ಯಯನ ಮಾಡಿದ್ವಿ. ಈಗ ಸದಾಚಾರ ಅಂದರೆ ಏನು ಅಂತ ನೋಡೋಣ. ಸದಾಚಾರ ಅಂದರೆ ಸತ್ ಪ್ಲಸ್ ಆಚಾರ, ಸದಾಚಾರ ಅನ್ನುವಂಥದ್ದು ನಮಗೆ ಅರ್ಥ ಆಗುತ್ತೆ. ಅಂದರೆ ಆಚರಿಸುವುದು ಅಂದರೆ ಪ್ರಾಕ್ಟೀಸ್ನಲ್ಲಿ ನಮಗೆ ಅಭ್ಯಾಸ, ಅನುಷ್ಠಾನದಲ್ಲಿ ನಾವು ಯಾವ ರೀತಿ ಇದ್ದೀವಿ ಅನ್ನುವಂಥದ್ದು ಸದಾಚಾರ ಅಂದರೆ. ಸತ್ ಆಚಾರ, ಆಚಾರ ಅಂದರೆ ಆಚರಣೆ, ಆಚರಿಸುವುದು ಅನ್ನೋ ಅರ್ಥದಲ್ಲಿ. ಹಾಗಾದರೆ ಯಾವುದನ್ನು ಆಚರಣೆ ಮಾಡಬೇಕು ಅನ್ನುವಾಗ ಆರು ಅಂಶಗಳನ್ನು ಸದಾಚಾರದಲ್ಲಿ ನಾವು ನೋಡ್ತೀವಿ. ಮನಸ್ಸನ್ನು ಸ್ವಾಧೀನಪಡಿಸಿಕೊಳ್ಳೋದು, ಕಾರ್ಯಗಳನ್ನು ಸ್ವಾಧೀನಪಡಿಸಿಕೊಳ್ಳೋದು, ಸೈರಣೆ, ಪ್ರಸನ್ನತೆ, ಏಕಾಗ್ರತೆ ಮತ್ತು ಶ್ರದ್ಧೆ ಅನ್ನುವಂಥ ಆರು ವಿಷಯಗಳು ಇಲ್ಲಿ ಬರುತ್ತೆ. ಅದರಲ್ಲಿ ಮೊದಲನೇದು ಮನಸ್ಸನ್ನು ಸ್ವಾಧೀನಪಡಿಸಿಕೊಳ್ಳುವುದು ಅನ್ ಅಂತ ನಾವು ನೋಡ್ತೀವಿ. ಮನಸ್ಸು ಅಂತ ಅಂದರೆ ಆಲೋಚಿಸುವುದು ಮತ್ತು ಸ್ಮರಣೆಯಲ್ಲಿಟ್ಟುಕೊಳ್ಳುವಂಥ ನೆನಪುಗಳು, ಇವುಗಳು ನಮ್ಮ ಸ್ವಾಧೀನದಲ್ಲಿರಬೇಕು. ಅಂದರೆ ಭೂತ, ಭವಿಷ್ಯತ್, ವರ್ತಮಾನ ಅನ್ನುವಂಥ ಮೂರು ಕಾಲಗಳಲ್ಲಿ ನಮ್ಮ ಮನಸ್ಸು ಯಾವಾಗಲೂ ಕಾರ್ಯನಿರ್ವಹಣೆ ಮಾಡ್ತಾ ಇರುತ್ತೆ. ಅಂದರೆ ಭೂತ ಅಂದರೆ ಹಳೆಯ ವಿಚಾರಗಳನ್ನು ಯಾವಾಗಲೂ ಮೆಲುಕು ಹಾಕ್ತಾ ಇರುವಂಥದ್ದು. ವರ್ತಮಾನ ಈಗ ಪ್ರಚಲಿತವಾಗಿ ಇರುವಂಥದ್ದೇನಿದೆ ಅದ್ರ ಬಗ್ಗೆ ಗಮನ ಹರಿಸುವಂಥದ್ದು. ಭವಿಷ್ಯತ್ ಅಂದರೆ ಮುಂದೆ ಏನು ಮಾಡ್ ಮಾಡಬೇಕು ಅನ್ನುವಂಥದ್ದನ್ನು ಆಲೋಚಿಸುವಂಥದ್ದು. ಆದರೆ ಇದರಲ್ಲಿ ಭೂತ ಮತ್ತು ಭವಿಷ್ಯತ್ ಅನ್ನುವಂಥದ್ದೇ ನಮ್ಮಲ್ಲಿ ಹೆಚ್ಚಾಗಿ ಆಲೋಚನೆಗಳು, ನೆನಪುಗಳು ಇದೆಲ್ಲ ಇರುತ್ತೆ. ಅದಕ್ಕಿಂತ ವರ್ತಮಾನದಲ್ಲಿ ಇರೋದು ಒಳ್ಳೆಯದು. ಆ ಮೂರು ಕಾಲಗಳಲ್ಲಿ ವರ್ತಮಾನದಲ್ಲಿ ನಾವು ಇರೋದು ಅಭ್ಯಾಸ ಆಯಿತು ಅಂದರೆ ಆಗ ನಮಗೆ ಯೋಗ ಮಾರ್ಗದಲ್ಲಿ ಮುಂದೆ ಹೋಗೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಅಂದರೆ ಆಗ ಕಾರ್ಯಗಳನ್ನು ಸ್ವಾಧೀನಪಡಿಸಿಕೊಳ್ಳೋಕೆ ಸಾಧ್ಯವಾಗುತ್ತೆ ವರ್ತಮಾನದಲ್ಲಿ ನಮ್ಮ ಮನಸ್ಸು ಇದ್ದಾಗ. ಆಗ ನಮಗೆ ಸೈರಣೆ ಅನ್ನುವಂಥದ್ದು ಕೂಡ ಬರುತ್ತೆ. ಸೈರಣೆ ಅಂತಂದರೆ ಎಲ್ಲ ಮತಧರ್ಮಗಳ ಬಗ್ಗೆ ಇರುವಂತಹ ಸಹಿಷ್ಣುತೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಅಂದರೆ ನಮ್ಮ ಮತವೇ ಶ್ರೇಷ್ಠ ಅನ್ನುವಂತಹ ಒಂದು ಅಭಿಮಾನ, ದುರಭಿಮಾನ ಇರಬಾರ್ದು. ಎಲ್ಲ ಮತಗಳು ನಮಗೆ ಸಮಾನವಾದ ರೀತಿಯಲ್ಲಿ ಅದು ಸನ್ಮಾರ್ಗಕ್ಕೆ ಕರ್ಕೊಂಡೋಗುವಂಥದ್ದೇ ಆಗಿರುತ್ತೆ. ಅದಾದಮೇಲೆ ಪ್ರಸನ್ನತೆ ಅನ್ನುವಂಥದ್ದು, ಪ್ರಸನ್ನವಾಗಿರುವಂಥದ್ದು ಅಂದರೆ ಸಂತೋಷವಾಗಿ ಇರುವಂಥದ್ದು ಯಾವಾಗಲೂ. ಅದಾದಮೇಲೆ ಏಕಾಗ್ರತೆ ಅಂತ ಬರುತ್ತೆ, ಕಾನ್ಸಂಟ್ರೇಷನ್ ಅಂತ, ಅದು ಏಕಾಗ್ರತೆ. ಅದಾದಮೇಲೆ ಶ್ರದ್ಧೆ ಅಂದರೆ ನಂಬಿಕೆ ಅನ್ನುವಂಥ ಅರ್ಥ. ಇಷ್ಟು ಸದಾಚಾರ ಅನ್ನುವಂಥ ಒಂದು ನಮ್ಮ ಘಟಕದಲ್ಲಿ ನಾವು ನೋಡಬಹುದು.